Tippeswamy ಯವರು ಕನ್ನಡದ ಒಂದು ಏನೋ ಮನಸ್ಸಿನ ಒಳಗಡೆ ಒಂದು ದಂತಕಥೆ ಥರ ನಿಂತೋಗಿದ್ದಾರೆ. ಮೇಡಮ್, ನನಗೆ ಪುಸ್ತಕ ಮಾಡಬೇಕು, ಇದನ್ನು ಹೊಸ ತಲೆಮಾರಿಗೆ ತಲುಪಿಸ್ಬೇಕು ಅಂತ ಹೇಳಿ ತುಂಬ ಸಲ ಹೇಳಿದ್ದಾರೆ BT Jahnavi madam. ಅದಕ್ಕೆ ಇದನ್ನು ರಿಪ್ರಿಂಟ್ ಮಾಡೋಣ, ರಿಪ್ರಿಂಟ್ ಮಾಡಿ ಹೊಸದಾಗಿ ಒಂದಷ್ಟನ್ನ ಲೇಖನಗಳೆಲ್ಲ ಸೇರಿಸಿ ಅವ್ರಿಗೆ ಜನ್ಮ ಶತಮಾನೋತ್ಸವದ ನೆಪದಲ್ಲಿ ಮಾಡಬೇಕು ಅಂತ ಹೇಳ್ತಾಯಿದ್ರು. ನಾನು ಈ ಪುಸ್ತಕದ ಕಾರ್ಯಕ್ರಮದ ಇನ್ವಿಟೇಷನ್ನು ಮತ್ತು ಪುಸ್ತಕದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಾಗ ತುಂಬ ಜನ ಹೊಸ ತಲೆಮಾರಿನವರು ಮುಟ್ಟಿಸಿಕೊಂಡವನು ಅನ್ನೋದು ಇದೊಂದು ಕತೆ ಇದೆ, ಇದೊಂದು ಕಣ್ಣಿನ ಡಾಕ್ಟರ್ ಬಗ್ಗೆ ಅಲ್ವಾ ಅಂತ ತುಂಬ ಜನ ಕೇಳಿದ್ದಾರೆ. ಬರೀ ಲಿಟ್ರೇಚರ್ ಸ್ಟೂಡೆಂಟ್ಸ್ ಅಷ್ಟೇ ಅಲ್ಲ, ಬೇರೆಯವರು ಕೂಡ ಕೇಳಿದ್ದಾರೆ. ಸೊ ಅದು ಅದು ಯಾಕೆ ಈ ಮಾತನ್ನು ಹೇಳಬೇಕು ಅಂತ ಹೇಳಿದ್ರೆ, Tippeswamy ಯವರು ಕನ್ನಡದ ಒಂದು ಏನೋ ಮನಸ್ಸಿನ ಒಳಗಡೆ ಒಂದು ದಂತಕಥೆ ಥರ ನಿಂತೋಗಿದ್ದಾರೆ. ಅದಕ್ಕೆ ಭಾಳ ಮುಖ್ಯವಾದ ಕಾರಣ ಒಂದು ಪಂಚಮ ಪತ್ರಿಕೆ, ಮತ್ತು ಪಂಚಮ ಪತ್ರಿಕೆ ಮೂಲಕ ಬಂದಂಥ ಒಂದು ಕತೆ, ಮತ್ತು ಅದು ಕೋಟ್ಗನಹಳ್ಳಿ ರಾಮಯ್ಯ ಸರ್ ಆಗಿರ್ಬೋದು ಅಥವಾ ಜಾಹ್ನವಿ ಮೇಡಮ್ ಲಂಕೇಶ್ ಹತ್ರ ಹೇಳ್ಕೊಂಡಾಗ ಅದನ್ನು ಅವರು ಕನ್ನಡದ ಒಂದು ಸಾರ್ವಕಾಲಿಕ ಶ್ರೇಷ್ಠ ಕಥೆಯನ್ನಾಗಿ ಬರೆದು Tippeswamy ಯವ್ರನ್ನ ಚಿರಸ್ಥಾಯಿಯಾಗಿ ನಮ್ಮ ಸಂಸ್ಕೃತಿ ಒಳಗಡೆ ಇರಿಸಿದ್ದಾರೆ ಅಂತ. ನನಗೆ ನಾನು ಅಕ್ಕ ಫಸ್ಟ್ ಮಾತಾಡ್ತಾರೆ, ಆಮೇಲೆ ನಾನು ಏನಾದ್ರು ಸ್ವಲ್ಪ ಆ್ಯಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಮುಂಚೆನೇ ಇರೋದ್ರಿಂದ ಕನ್ಫ್ಯೂಸ್ ಆಗ್ತಾ ಇದೆ, ಏನು ಏನೋ ಪುಸ್ತಕದ ಬಗ್ಗೆ ಏನು ಮಾತಾಡಬೇಕು ಅಂತ. ಇದರಲ್ಲಿ ಪುಸ್ತಕದಲ್ಲಿ ಅವರ ಕುಟುಂಬದ ಸದಸ್ಯರು ಮತ್ತು ಅವರ ಒಡನಾಡಿಗಳು, ಅವರ ಸ್ಟೂಡೆಂಟ್ಸು ಮತ್ತು ರಾಜಕೀಯ ಕ್ಷೇತ್ರದಲ್ಲಿರೋರು ತುಂಬ ಜನ Tippeswamy ಅವ್ರನ್ನ ನೆನೆಸ್ಕೊಂಡಿದ್ದಾರೆ. ಮತ್ತು ಜಾಹ್ನವಿ ಮೇಡಮ್ಮು ಭಾಳ ದೀರ್ಘವಾದಂಥ ಒಂದು ಬಯೋಗ್ರಫಿಕಲ್ ನೋಟನ್ನು ಕೂಡ ಬರೆದಿದ್ದಾರೆ. ಅಂದರೆ 1923ರಲ್ಲಿ, ಅಂದರೆ ಆಲ್ಮೋಸ್ಟ್ ಒಂದು ಏನೋ ಆಲ್ಮೋಸ್ಟ್ ಅಲ್ಲ, ಒಂದು ಶತಮಾನದ ಹಿಂದೆ ಹುಟ್ಟಿದಂಥ ಒಬ್ಬ ಏನೋ ಚಿತ್ರದುರ್ಗ ಜಿಲ್ಲೆಯಲ್ಲಿ ಹುಟ್ಟಿದಂಥ ಒಬ್ಬ ವ್ಯಕ್ತಿ ತನ್ನ ಏನೋ ಆ ಕಾಲಕ್ಕೆ ಇದ್ದಂಥ ಒಂದು ಸಾಮಾಜಿಕ ಅಸಮಾನತೆಯನ್ನು, ಅಸ್ಪೃಶ್ಯತೆಯನ್ನು ದಾಟ್ಕೊಂಡು ಏನೋ ಶಿಕ್ಷಣ ಪಡೆದಿದ್ದು ಮತ್ತು MBBS ಮಾಡಿದ್ದು ಮತ್ತು ಫಾರಿನ್ಗೆ ಹೋಗಿ ಹೈಯರ್ ಎಜುಕೇಷನ್ ಪಡ್ಕೊಂಡು ಬಂದಿದ್ದು ಎಲ್ಲವೂ ಕೂಡ ಇವತ್ತಿಗೆ ಒಂದು ಮಿರಾಕಲ್ ಥರ ಕಾಣಿಸುತ್ತೆ ನಮಗೆ ಅಂತ. ಮತ್ತು ಭಾಳ ಇಂಪಾರ್ಟೆಂಟಾಗಿ ನಾವು ಯಾಕೆ Tippeswamy ಅವ್ರನ್ನ ಇವತ್ತು ನೆನೆಸ್ಕೋಬೇಕು ಅನ್ನೋದಕ್ಕೆ ನನಗೆ ಅನ್ಸೋದು, ನನ್ನ ರೀಡಿಂಗ್ ಅಂತ ಅನ್ಸೋದು, ಅವರೊಬ್ಬ ಕರ್ನಾಟಕದ ಭಾಳ ಶ್ರೇಷ್ಠ ಅಂಬೇಡ್ಕರ್ ವಾದಿ. ಯಾಕೆ ಈ ಮಾತು ಹೇಳಬೇಕು ಅಂತ ಹೇಳಿದ್ರೆ, ನಾವು ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಬೇಕಾದಾಗ ಎಲ್ಲನೂ ಕೂಡ ಅವ್ರು ಕೊಟ್ಟಂಥ ಸ್ಲೋಗನ್ ಏನು ದಲಿತ್ ಕಮ್ಯುನಿಟಿಗೆ ಇದೆ, ಶಿಕ್ಷಿತರಾಗಿ ಸಂಘಟಿತರಾಗಿ ಹೋರಾಟ ಮಾಡೋದಾಗಿ ಅಂತ ಏನು ಇದೆ, ಅದನ್ನು ಭಾಳ ಕ್ರಿಯಾಶೀಲವಾಗಿ ತಮ್ಮ ಜೀವಿತಾವಧಿನಲ್ಲಿ ಪಾಲನೆ ಮಾಡಿರುವಂಥವ್ರು ಅಂತ. ಯಾಕೆ ಅಂತ ಹೇಳಿದ್ರೆ, ಶಿಕ್ಷಿತರಾಗಿ ಅಂತ ಒಂದು ಇದು ಬಂದಾಗ ಅವರು ಎಜುಕೇಷನನ್ನು ಪರ್ಸ್ಯೂ ಮಾಡಿರುವಂಥ ರೀತಿ, ಸೊ ಮತ್ತು ಎಜುಕೇಟರ್ ಆಗಿ ಮಾಡಿರುವಂಥ ಕೆಲಸ. ಅವರು ಬರೀ ಓದಿ ಡಾಕ್ಟ್ರಾಗಿ ಸುಮ್ಮನೆ ಇರಲಿಲ್ಲ, ಅವರು ಭಾಳ ದೊಡ್ಡ ಏನೋ ಭಾಳ ಒಳ್ಳೆಯ ಪ್ರೊಫೆಸರ್ ಕೂಡ ಆಗಿದ್ದರು. ಮತ್ತು ಇಡೀ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶ ಮತ್ತು ಜಗತ್ತಿನ ಹಲವು ಕಡೆ ಅವರ ಶಿಷ್ಯಂದಿರು ಭಾಳ ಶ್ರೇಷ್ಠ ವೈದ್ಯರಾಗಿ ಇದ್ದಾರೆ. ಮತ್ತು he himself is was a very good ಏನೋ ಗ್ರೇಟ್ ಡಾಕ್ಟರ್, ಅಪ್ಥಮಾಲಜಿಸ್ಟ್ ಆಗಿದ್ದರು ಅಂತ. ಮತ್ತು ಏನೋ Tippeswamy ಯಾರೋ ಒಬ್ಬ ನೇತ್ರತಜ್ಞರಾಗಿನೋ ಇನ್ನೊಂದಾಗಿದ್ದರೆ ಅವರು ಅಷ್ಟು ಇವತ್ತು ಅವ್ರು ನೆನೆಸ್ಕೊಳ್ಳುವಂಥ ಮಹತ್ವ ಇರಲಿಲ್ಲ. ಅವರು ತಮಗಿದ್ದಂಥ ಒಂದು ವೈಚಾರಿಕ ಚಿಂತನೆ ಮತ್ತು ಅವರಿಗೆ ತಮ್ಮ ಜೀವಿತಾವಧಿಯಲ್ಲಿ ಅವರು ಅನುಭವಿಸಿದಂಥ ಅಸ್ಪೃಶ್ಯತೆ, ಜಾತಿ ಅಸಮಾನತೆ, ನೋವಿನ ಅನುಭವಗಳ ಮೂಲಕ ಕೊಡ್ತಾ ಇದ್ದಂಥ ಒಂದು ಸೂಕ್ಷ್ಮವಾದಂಥ ಒಳನೋಟಗಳು, ಜಾತಿ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಳ್ಳುವ ಮತ್ತು ಜಾತಿ ವ್ಯವಸ್ಥೆಯನ್ನು ಎದುರಿಸುವ ಮತ್ತು ಅದನ್ನು ನಿವಾರಣೆ ಮಾಡಬೇಕಾಗಿರುವಂಥ ಒಂದಷ್ಟು ಚಿಂತನೆಯನ್ನು ಈ ಕರ್ನಾಟಕದ ಸಾಮಾಜಿಕ ಚಳುವಳಿಗಾರರಿಗೆ ಮತ್ತು ಬೇರೆಲ್ಲರಿಗೂ ಕೂಡ ಕೊಟ್ಟಿದ್ದಾರೆ ಅವರು ಅನ್ನೋಂಥದ್ದು. ಸೊ ದಲಿತ ಅಸರ್ಷನ್ ಶುರುವಾಗೋದಕ್ಕಿಂತ ತುಂಬ ಮುಂಚೆನೇ ಏನೋ ಹುಟ್ಟಿದಂಥ ತಲೆಮಾರಿದು. ಅಂದರೆ DSS ಹುಟ್ಟೋದಕ್ಕೆ ಕಾರಣ ಆದಂಥ ದಲಿತೈಸಮ್ನ ಭದ್ರಾವತಿ ಸಮಾವೇಶದಲ್ಲಿ ಬಸವಲಿಂಗಪ್ಪನವರು ಅದನ್ನು ಉದ್ಘಾಟನೆ ಮಾಡಿದ್ರೆ Tippeswamy ಅವರು ಅದರ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ರು. ಮತ್ತು ಅವರ ಬದುಕಿರೋವರೆಗೂ ಕೂಡ ದಲಿತ ಸಂಘಟನೆಯ ಜೊತೆ ಮತ್ತು Kannada ದಲಿತ ಲೇಖಕರು, ಚಳುವಳಿಗಾರರ ಜೊತೆ ಒಂದು ನಿರಂತರವಾದ ಸಂಪರ್ಕವನ್ನು ಇಟ್ಕೊಂಡಿದ್ರು. ಚಳುವಳಿಗಾರರು ಕೂಡ ಅವರ ಬಗ್ಗೆ ಭಾಳ ಅಪಾರವಾದಂಥ ಗೌರವವನ್ನು ಇಟ್ಕೊಂಡಿದ್ರು. ಮತ್ತು ಅವರು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸನ್ನು ನಡೆಸೋದ್ರ ಜೊತೆಯಲ್ಲಿ ಆ ಸಂಸ್ಥೆಯೊಳಗಡೆ ನಡೆಸಿದ DSSನ ಆ್ಯಕ್ಟಿವಿಟೀಸ್ಗೆ ಕೊಟ್ಟಂಥ ಒಂದು ಅವಕಾಶ ಚಳುವಳಿಗಾರರಿಗೆ ಮತ್ತು ಸ್ವತಃ ಒಂದು ಒಂದು ಏನು ಅವ್ರಿಗೆ ಇದ್ದಂಥ ಒಂದು ಏನು ಒಂದು ಸೆನ್ಸಿಬಿಲಿಟಿಯ ಕಾರಣಕ್ಕೆ ಅಂತ. ಮತ್ತು ಇನ್ನೊಂದು, ಅವರು ಡಾಕ್ಟ್ರಾಗಿ ರಿಟೈರ್ಡ್ ಆದಮೇಲೆ ಅವ್ರು ರಾಜಕಾರಣಕ್ಕೆ ಬರಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ KPSC ಮೆಂಬರಾಗಿ ಮತ್ತು ಶಾಸಕರಾಗಿ ಮತ್ತು SC/ST ಆಯೋಗದ ಅಧ್ಯಕ್ಷರಾಗಿ ಮಾಡಿರುವಂಥ ಅನೇಕ ಕೆಲಸಗಳೇನಿದ್ದಾವೆ ಅದನ್ನು ತುಂಬ ಜನ ಭಾಳ ನೆನೆಸ್ಕೊಂಡಿದ್ದಾರೆ. ಅದರಲ್ಲೆಲ್ಲ ಭಾಳ ಗಮನಿಸಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಅವರಿಗೆ ತಮ್ಮ ಏನೋ ಅವ್ರಿಗಿದ್ದಂಥ ಆತ್ಮವಿಶ್ವಾಸ ಮತ್ತು ಪ್ರಾಮಾಣಿಕವಾದಂಥ ಒಂದು ಏನೋ ಪ್ರಾಮಾಣಿಕತೆ ಮೇಲೆ ಅವ್ರಿಗಿದ್ದಂಥ ಒಂದು ನಂಬಿಕೆ ಮತ್ತು ಅವರ ಬದ್ಧತೆ, ಆ ಕಾರಣಕ್ಕೋಸ್ಕರನೇ ಅವರು KPSC member ಆದಾಗ ಏನೋ ಮಾಡಿದಂಥ ಕೆಲಸಗಳು ಎಷ್ಟು ಜನ ಬಡವರಿಗೆ, ಎಷ್ಟು ಜನ ಗ್ರಾಮೀಣ ಪ್ರದೇಶದವರಿಗೆ ಅವರು ಹುಡುಕಿ ಹುಡುಕಿ ಕೆಲಸಗಳನ್ನು ಕೊಡ್ತಾಯಿದ್ರು. ಮತ್ತು ಯಾರಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಇದ್ದಂಥ ಕ್ಲಾರಿಟಿ, ಅರ್ಹರಿಗೆ ಮಾತ್ರ ಸಿಗಬೇಕು ಅನ್ನುವಂಥದ್ದು ಒಂದು ಕ್ಲಾರಿಟಿ ಅವ್ರಿಗಿತ್ತಲ್ಲ, ಇದಕ್ಕೆ ಅವರು ಮಾಡಿರುವಂಥ ಕೆಲಸ ಭಾಳ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಮತ್ತು ಏನು ನೂರಾರು ಜನ ವಿದ್ಯಾರ್ಥಿಗಳನ್ನು ರೂಪಿಸಿರುವಂಥದ್ದು, ಅವರು ಆ ವಿದ್ಯಾರ್ಥಿಗಳು ಬರೆದಿರುವಂಥ ಲೇಖನಗಳನ್ನು ನಾವು ಓದಿದ್ರೆ ಅವರಿಗೆ ಎಂಥ ಶ್ರೇಷ್ಠ ಡಾಕ್ಟ್ರುಗಳನ್ನು ಅವರು ರೂಪಿಸಿದ್ರು ಅನ್ನೋದು ನಮಗೆ ಗೊತ್ತಾಗುತ್ತೆ. ಮತ್ತು ರಾಜಕೀಯ ಅಧಿಕಾರದ ಮುಖಾಂತರ ಸಮಾಜಕ್ಕೆ ಕೊಡುಗೆಯನ್ನು ಕೊಡಬೇಕು ಅನ್ನುವಂಥದ್ದು Tippeswamy ಭಾಳ ದೊಡ್ಡ ಕನ್ಸರ್ನ್ ಆಗಿತ್ತು.